ಮುಂಬೈನ ತಾಜ್ ಹೋಟೆಲ್ಗೆ ಬಾಂಬ್ ಬೆದರಿಕೆ ಕರೆ ಬಂದಿದೆ. ತಾಜ್ ಪ್ಯಾಲೇಸ್ ಹೋಟೆಲ್ಗೆ ದುಷ್ಕರ್ಮಿಯಿಂದ ಬೆದರಿಕೆ ಕರೆ ಬಂದಿರೋದು. ಮುಂಬೈ ಏರ್ಪೋರ್ಟ್ ಹಾಗೂ ತಾಜ್ ಹೋಟೆಲ್ಗೆ ಬಾಂಬ್ ಬೆದರಿಕೆಯ ಕರೆ ಬಂದಿರೋದು. ಯಾವ ಬೆದರಿಕೆಯ ಕರೆಯನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಕಾರಣ ಅಂತ ಸಿಚುವೇಶನ್ನಲ್ಲಿ ಈಗ ಭಾರತ ಇದೆ. ಮುಂಬೈ ವಿಮಾನ ನಿಲ್ದಾಣ ಪೊಲೀಸರಿಗೆ ಬೆದರಿಕೆ ಇಮೇಲ್ ಬಂದಿರೋದು. ಅನೇಕ ಕಡೆ ಈ ರೀತಿಯಾಗಿ ಇಮೇಲ್ ಅಥವಾ ಬೆದರಿಕೆ ಕರೆಗಳು ಬರ್ತಾನೆ ಇರ್ತವೆ, ಬಟ್ ತಳ್ಳಿ ಹಾಕುವಂತಿಲ್ಲ. ಛತ್ರಪತಿ ಶಿವಾಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನೋಡಿ, ಇದೇ ನಿಲ್ದಾಣದಲ್ಲಿ ಈಗಾಗಲೇ ಇಬ್ರು ಉಗ್ರರನ್ನ ಅರೆಸ್ಟ್ ಮಾಡಲಾಗಿದೆ. ಅದೇ ನಿಲ್ದಾಣಕ್ಕೇನೆ ಈಗ ಈ ರೀತಿಯ ಬೆದರಿಕೆಯ ಕರೆಯೂ ಕೂಡ ಬಂದಿರೋದು. ಇಮೇಲ್ ಕೂಡ ಮಾಡಿದ್ದಾರೆ. ಮುಂಬೈ ವಿಮಾನ ನಿಲ್ದಾಣ ಪೊಲೀಸರಿಗೆ ಬೆದರಿಕೆ ಇಮೇಲ್ ಒಂದು ಹೋಗಿದೆ. ತಾಜ್ ಹೋಟೆಲ್ಗೆ ಬಾಂಬ್ ಹಾಕ್ತೀವಿ ಅನ್ನುವಂಥ ಬೆದರಿಕೆ ಬಂದಿರುವಂಥದ್ದು. ಮುಂಬೈ ಏರ್ಪೋರ್ಟ್ಗೂ ಕೂಡ ಈ ರೀತಿಯಾಗಿ ಬಾಂಬ್ ಬೆದರಿಕೆ ಬಂದಿರುವಂಥದ್ದು. ದುಷ್ಕರ್ಮಿಯಿಂದ ಬೆದರಿಕೆ ಬಂದಿದೆ, ಬಟ್ ಅದು ಎಕ್ಸಾಕ್ಟ್ ಆಗಿ ಎಲ್ಲಿಂದ ಇಮೇಲ್ ಬಂದಿದೆ, ಆ ಲೊಕೇಶನ್ಗೆ ಸಂಬಂಧಪಟ್ಟಂತೆ ಈಗ ತನಿಖೆ ನಡೀತಾ ಇದೆ. ಇಮೇಲ್ I ಡಿಯನ್ನ ನೋಡ್ತಾರೆ, ಜೊತೆಗೆ ತದನಂತರದಲ್ಲಿ ಯಾವ ಎಕ್ಸಾಕ್ಟ್ ಪ್ಲೇಸ್ನಿಂದ ಲೊಕೇಶನ್ನಿಂದ ಆ ಮೇಲ್ ಬಂದಿದೆ ಅನ್ನೋದು ಗೊತ್ತಾಗಬೇಕಾಗತ್ತೆ. ಬೇಕಂತ ದುಷ್ಕರ್ಮಿಗಳು ಆಟ ಆಡ್ಸೋದಕ್ಕೆ ಅಂತ ಕೆಲವರು ಹುಸಿ ಆ, ಬೆದರಿಕೆಯನ್ನು ಹಾಕ್ತಾರೆ, ಆ ರೀತಿನ ಅಥವಾ ನಿಜಕ್ಕೂ ಕೂಡ ಏನಾದರೂ ದೊಡ್ಡದಾಗಿ ಸ್ಕೆಚ್ ಹಾಕೊಂಡಿದ್ದಾರಾ? ಇಲ್ಲಿ ಬೆದರಿಕೆ ಕರೆಯನ್ನ ಇಮೇಲನ್ನ ಮಾಡಿ ಮತ್ತೆ ಬೇರೆ ಎಲ್ಲಾದ್ರೂ ಬ್ಲಾಸ್ಟ್ ಮಾಡೋದಕ್ಕೆ ಅಂತೇಳಿ ಏನಾದರೂ ದೊಡ್ಡದಾಗಿನ ಪ್ಲಾನ್ ಮಾಡ್ತಿದ್ದಾರಾ? ಅದೆಲ್ಲವೂ ಕೂಡ ಈಗ ತನಿಖೆ ನಡೀತಾ ಇದೆ.